ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ. ಜಮಖಂಡಿಯಲ್ಲಿ ಬೃಹತ್ ಪ್ರತಿಭಟನೆ, ರೈತರ ಕಬ್ಬಿನ ಬಿಲ್ ಬಾಕಿ ಪಾವತಿಗೆ ಆಗ್ರಹ. ಬಾಗಲಕೋಟ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ರೈತರ ಕಬ್ಬಿನ ಬಾಕಿ ಬಿಲ್ ಪಾವತಿ ಮತ್ತು ಪ್ರಸಕ್ತ ಕಬ್ಬಿನ ಬಿಲ್ ದರ ಘೋಷಣೆ ಮಾಡುವಂತೆ ಆಗ್ರಹಿಸಿ ಎಜಿ ದೇಸಾಯಿ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ರೈತ ಸಂಘಟನೆ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಸಹಯೋಗ ನೀಡಿದ್ದರು. ರೈತರ ಹಳೆಯ ಕಬ್ಬಿನ ಬಾಕಿ ಬಿಲ್ ತಕ್ಷಣವೇ ಪಾವತಿಸುವುದು, ಪ್ರಸಕ್ತ ಕಬ್ಬಿನ ಬಿಲ್ ದರವನ್ನು ಘೋಷಿಸುವುದು, ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಬೃಹತ್ ಪ್ರತಿಭಟನೆ. ದೇಸಾಯಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ. ರೈತ ಮುಖಂಡರು ಹಾಗೂ ಎಬಿವಿಪಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸಭೆ ಉದ್ದೇಶಿಸಿ ಭಾಷಣ. ಪ್ರತಿಭಟನಾಕಾರರು ತಮ್ಮ ಬೇಡಿಕೆಗಳನ್ನು ಒಳಗೊಂಡ ಮನವಿಯನ್ನು ತಹಶೀಲ್ದಾರ್ ಅನಿಲ ಬಡಿಗೇರ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದರು. ತಹಶೀಲ್ದಾರ್ ಅನಿಲ ಬಡಿಗೇರ ಅವರು ರೈತರ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಉಪವಿಭಾಗಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಚರ್ಚಿಸಿ ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯನ್ನು ನೀಡಿದರು.
ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಇದು ಶಾಂತ್ರಿ ಕುಲ್ಕರ್ಣಿ ಕುಲ್ಕರ್ಣಿ ಕುಂಡ್ರಿ ಕುಂಡ್ರಿ ಕುಂಡ್ರಿ. ಈಗ ತಹಸೀಲ್ದಾರ್ ಸಾಹೇಬ್ರು ಬಂದಾರು, ಅವ್ರಿಗೆ ಮನವಿ ಕೊಡಕಿದ್ರ ಒಂದ್ 2 ಮಿನಿಟ್ ಸಮಾಧಾನ ಇದು ಮಾಡ್ರಿ. ಈಗ.
ಮೊದಲಿಗೆ ದೇಶದ ಬೆನ್ನೆಲುಬು ನಮ್ಮ ರೈತರಾಗಿರೋದ್ರಿಂದ ರೈತರಿಗೆ ಏನಾಗ್ತೈತಿ, ರಾಜ್ಯದ ಎಲ್ಲಾ ಕಡೆಯೂ ಏನಾಗ್ತೈತಿ, ದ್ರೋಹ ಆಗತೈತಿ. ಆ ದ್ರೋಹ ಏನ್ ಮಾಡ್ಬೇಕು, ನಾವು ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆ ಇಳಿತಿದೀವು. ಈ ಪ್ರತಿಭಟನೆಗೆ ಎಲ್ಲಾ ಕಡೆಯಿಂದ ನಮ್ಗ ಯಶಸ್ಸು ಸಿಗ್ಬೇಕು. ಈ ಪ್ರತಿಭಟನೆ ಯಶಸ್ವಿಯಾಗಿ ಸಿಗ್ಬೇಕಂದ್ರ ನಾವ್ ಏನ್ ಮಾಡ್ಬೇಕು, ಕಬ್ಬು ಬೆಳೆಗಾರರಿಗೆ ನಾವು ಅವ್ರು ಮಾಡ್ದಿರುವಂತ ಪ್ರತಿಭಟನೆಗೆ ವಿಫಲವನ್ನ ಆಗುವಂತ ದಾರಿಯನ್ನ ನಾವು ನೋಡ್ತಾ ಇದೀವು. ಅವ್ರು ಒಂದು ಬೆಳೆ ಬೆಳಿಬೇಕಾದ್ರೆ ಎಷ್ಟು ಈ ವರ್ಷ ಅಂತೂ ಮಳೆನೂ ಜಾಸ್ತಿ ನಷ್ಟ ಆಗೈತಿ. ಅವ್ರು ಬೆಳೆದ ಬೆಳೆಗಳಿಗೆ ಸರಿಯಾದ ಫಲ ಸಿಗ್ತಾ ಇಲ್ಲ. ಆ ಫಲ ಸಿಗೋ ಕಾರಣ ಅವರ ಮಕ್ಕಳಿಗೆ ವಿವಾಹ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಿದ್ದಾರೆ. ಆ ತೊಂದರೆಗಳನ್ನೆಲ್ಲ ನಿವಾರಣೆ ಮಾಡ್ಬೇಕಂದ್ರೆ ರೈತರಿಗೆ ಏನಾಗ್ಬೇಕು, ಅವ್ರಿಗೆ ಬೆಳೆ ಬೆಳೆದಿರುವುದಕ್ಕೆ ನಾವು ಸರಿಯಾದ ರೀತಿ ಫಲ ಸಿಗೋ ರೀತಿ ಮಾಡ್ಬೇಕು. ಆದ ಕಾರಣ ಈ ಪ್ರತಿಭಟನೆ ಎಲ್ಲರೂ ಯಶಸ್ವಿಯಾಗಿ ಸಂಪೂರ್ಣಗೊಳಿಸ್ಬೇಕಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ.
ಸರ್ಕಾರಕ್ಕ ಮತ್ತು ಕಾರ್ಖಾನೆ ಮಾಲೀಕರಿಗೆ ತಿಳಿಸ್ತಾನ. ಯಾಕಪ್ಪ ಅಂದ್ರ ನಾವೇನು ರೈತರು ನಿಮ್ಮ ಮನಿ ಆಸ್ತಿ ಕೇಳತ್ತಿಲ್ಲ, ರೈತರು ಬೆಳೆದಂತ ಬೆಳೆಗೆ ಸರಿಯಾದ ಬೆಲೆ ಕೊಡ್ರಿ ಅಂತ ಕೇಳತ್ತೀವ. ಅದನ್ ಬಿಟ್ಟ ನೀವು ಇಲ್ಲ ಸಲ್ಲದ ಉಡಾಪೆ ಉತ್ತರಗಳನ್ನ ಕೊಟ್ಟ ಏನಾದ್ರೂ ಹೆಚ್ಚು ಕಮ್ಮಿ ನಾಟಕ ಮಾಡ್ರೆ ಇನ್ ನಡೆಯಂಗಿಲ್ಲ. ಯಾಕಂದ್ರ ಕರ್ನಾಟಕದಾಗ ಎಲ್ಲಾ ಕಡೆ ಈಗಾಗಲೇ ಪ್ರತಿಭಟನೆ ಚಾಲೂ ಆಗ್ಯಾವ. ಆದಷ್ಟು ಬೇಗ ಸರ್ಕಾರ ಆಗ್ಲಿ, ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ, ನಿಮ್ದು ಏನೈತಿ ಅದನ್ನ ಬಂದು ತಿಳಿಸ್ಬೇಕ. ರೈತರಿಗೆ 3500 ಏನು ಬೆಲೆ ಹೇಳ್ಯಾರೋ ಅದನ್ನ ನೀವು ಕೊಡಾಕ ಒಪ್ಪಿಗೆ ನೀಡ್ಬೇಕ. ಇಲ್ಲಂದ್ರ ಮುಂದಿನ ದಿನ ಬಂದಾಗ ನಿಮ್ಗೆ ಸರಿಯಾದ ಪಾಠ ಕಲ್ಸಾಕ ರೈತರು ರೆಡಿ ಅದಾರು, ಕರ್ನಾಟಕ ರಕ್ಷಣಾ ವೇದಿಕೆನೂ ರೆಡಿ ಐತಿ, ವಿದ್ಯಾರ್ಥಿ ಪರಿಷತ್ ಸಂಘನೂ ರೆಡಿ ಐತಿ. ಈ ಸಂದರ್ಭದಾಗ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ, ಈಗಾಗಲೇ ನಮ್ಗೆ ಎಲ್ಲರಿಗೂ ತಿಳಿದದ ಯಾರು ನಿಜವಾದ ಜನನಾಯಕ ಅದಾರ ಅಂತೇಳಿ. ಮುಂದಿನ ದಿನಮಾನದಾಗ ಏನ ಎಲೆಕ್ಷನ್ ಬರ್ತಾವ, ನಿಮ್ ಮನಿ ಬಾಗಿಲಿಗೆ ಬರ್ತಾರ, ಅಣ್ಣ ಓಟ್ ಹಾಕಿ, ಯಪ್ಪ ಓಟ್ ಹಾಕಿ ಅಂತೇಳಿ. ರೈತರಿಗೆ ಈ ಮುಖಾಂತರ ಒಂದ್ ಮಾತು ಹೇಳ್ತನ, ನಿಮ್ ನಿಮ್ ಮನ್ಯಾಗ ಏನ್ ಬಾರ್ಕೋಲ್ಗಳು ಅದಾವ ಅವೆಲ್ಲ ರೆಡಿ ಮಾಡಿಡ್ರಿ. ಯಾವಾಗ ಓಟ್ ಹಾಕತ್ತೇಳಿ ನಿಮ್ ಮನೆಗೆ ಬಂದ ಅಂದ್ರ ಆ ಬಾರ್ಕೋಲಿನ ಬಿಸಿ ಅವ್ರಿಗೆ ಮುಟ್ಟಿಸ್ರಿ ಅಂತೇಳಿ ಈ ಮುಖಾಂತರ ನಾ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಶಾಲೆ ನಮ್ಮ ಎಜುಕೇಶನ್ ಎಲ್ಲಿ ಬಂದು ನಿಂತಿದೆ? ಬಿಸ್ನೆಸ್ ಹೆಂಗ್ ಮಾಡ್ಯಾರ ಗೊತ್ತ ನಿಮಗೀಗ? ಒಂದ್ ಕಾಲೇಜ್ ಅಡ್ಮಿಷನ್ ತಗೋಬೇಕಾದ್ರೆ ಮಕ್ಳು ಫೀಸ್ ಎಟ್ಟಿಟ್ಟಾರ. ಇವಾಗ ನಾವು ಕನ್ನಡ ಶಾಲೆ ಕಲಿಬೇಕಾದ್ರ ಒಂದು ಗೊತ್ತಿರ್ಲಿ, ನಾವು ಕನ್ನಡ ಶಾಲೆ ಕಲಿಬೇಕಾದ್ರ TET, CET, D.Ed, B.Ed ಸರ್ಕಾರಿ ಶಾಲೆ ಕ್ವಾಲಿಫೈಡ್ ಟೀಚರ್ಸ್ ಇದಾರಲ್ಲ, TET, CET, D.Ed, B.Ed ಮುಗಿಸಂತ qualified teachers ಸರ್ಕಾರಿ ಶಾಲೆಯಲ್ಲಿ ಇರ್ಬೇಕಾದ್ರ ಸರ್ಕಾರಿ ಶಾಲೆಗೆ ಉನ್ನತ ಮಾಡುವಲ್ರು. ಸರ್ಕಾರಿ ಶಾಲೆಗೆ ಯಾರನ್ನ ಡೆವಲಪ್ಮೆಂಟ್ ಯಾಕೆ ಮಾಡುವಲ್ರು? ಉದ್ದೇಶ ಏನು? ಈಗೇನ್ ಅವ್ರು ಕಟ್ಟತ್ತಾರಲ್ಲ ಶಿಕ್ಷಣ ಸಂಸ್ಥೆ, ಅದು ಬೆಳಿಬೇಕು. ನಮ್ಮಿಂದ ಏನ್ ತಗೋಬೇಕವ್ರು? ಡೊನೇಷನ್. ಒಂದ್ LKG ವಿದ್ಯಾರ್ಥಿಗೆ ಏನ್ ತಗೋತಾರ? 30,000 ರೂಪಾಯಿ ನಮ್ಮ ಒಂದು ವರ್ಷದ ಆದಾಯ. ನಂದು 1 ಎಕರೆ ಹೊಲ ಆಯ್ತು, ನನ್ನ ಒಂದು ವರ್ಷದ ಆದಾಯ. ಬಡವರು ಬದುಕೋದು ಕಷ್ಟ ಆಗ್ತಾ ಇದೆ. ಇವತ್ತು ಶ್ರೀಮಂತರು ರಚಿಸಿರುವಂತ ಇಂಥ ಒಂದು ದುಷ್ಟ ವ್ಯೂಹವನ್ನ ನಾವು ನೀವು ಕೂಡ ಭೇದಿಸಬೇಕಾಗಿದೆ. ಹೀಗಾಗಿ ನಾ ಬಹಳ ಮಾತಾಡಲ್ಲ. ಈ ವರ್ಷ ನಡೆಯುತ್ತಿರುವಂತ ಈ ಹಂಗಾಮಿ ನಡೆಯುವ ಕಬ್ಬಿನ ಬೆಲೆಗೆ ಎಷ್ಟು ಕೊಡ್ಬೇಕು? 3,500 ರೂಪಾಯಿ ಫ್ಯಾಕ್ಟರಿ ಮಾಲಕರು ಕೊಡ್ಬೇಕು, 1,000 ರೂಪಾಯಿ ಸಿದ್ದರಾಮಯ್ಯ ಕೊಡ್ಬೇಕು. ಇದು ಸಿದ್ದರಾಮಯ್ಯ ಇವತ್ತು ಕೊನೆ ದಿನ ಇದೆ. ಇವತ್ತು ಸಿದ್ದರಾಮಯ್ಯ ಕೊನೆ ದಿನ.
ಒಂದು ಟನ್ ಕಬ್ಬಿಗೆ 3500 ರೂಪಾಯಿಯನ್ನ ನಮಗೆ ದರ ಕೊಡ್ರಿ. ರೈತರಿಗೆ ಖರ್ಚು ವೆಚ್ಚಗಳು ಬಹಳ ಆಗತ್ತವ, ಅದು ಕೊಡ್ರಿ ಅಂತಕ್ಕಂತ ಒಂದು ವಿಚಾರ ಇಟ್ಟುಕೊಂಡ ಪ್ರತಿಭಟನೆ ಎಲ್ಲಾ ಕಡೆನೂ ನಡೆಯುತ್ತೇವ. ತಾವೆಲ್ಲರೂ ಸೋಷಿಯಲ್ ಮೀಡಿಯಾದೊಳಗೆ ಗಮನಿಸಿರಿ. ನಾವು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಉದ್ದೇಶ ಇಷ್ಟ, ರೈತನ ಹಿತ ಕಾಪಾಡಬೇಕನ್ನುವಂತ ಕಾರಣ ಇಟ್ಕೊಂಡು ಯಾವುದೋ ಒಬ್ಬ ವ್ಯಕ್ತಿ ಒಂದ ಕಾರ್ಖಾನೆ ವಿರುದ್ಧ ನಾವು ಚಳವಳಿ ಮಾಡತ್ತಿಲ್ಲ, ಯಾರು ಕೂಡ ಅನ್ಯತೆ ಭಾವಿಸಬಾರದು. ಇದಕ್ಕೆ ನಾಳೆ ಬೇರೆ ಇನ್ನೊಂದು ಕಟ್ಟಬಾರದು. ಇಡೀ ರಾಜ್ಯ ತುಂಬಾ ಕಬ್ಬು ಬೆಳೆದಂತ ರೈತರಿಗೆ ಅನ್ಯಾಯ ಆಗಬಾರ್ದು. ರಾಜ್ಯದ 80 ಕಾರ್ಖಾನೆಗಳು ಕೂಡ ರೈತರಿಗೆ ಬಿಲ್ ಕೊಡ್ಬೇಕನ್ನುವಂತ ಆಲೋಚನೆ ಇಟ್ಕೊಂಡು ನಾವು ಹೋರಾಟ ನಡೆಸಿವು. ಒಂದ ಕಾರ್ಖಾನೆ ನಮಗೆ ಟಾರ್ಗೆಟ್ ಅಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಬೇಕು ತಾವೆಲ್ಲರೂ.
ಇವತ್ತಿನ ದಿನ ಕಾರ್ಖಾನೆ ಮಾಲೀಕರು ಮತ್ತು ರೈತರಿಗೆ ಒಂದು ವಿತ್ತ ನಡೆದಂಗಾಗೈತಿ. ಅವ್ರು ನಮಗ್ ಕೊಡಕ್ ಆಗುದಿಲ್ಲ, ಕಾರ್ಖಾನೆ ಲುಕ್ಸಾನ್ ಆಕಾವತ್ತೇಳಿ ಅವ್ರು ಹೊಂಟಾರ. ರೈತರ ಪರಿಸ್ಥಿತಿ ತೊಂದರೆ ಆಗೈತಿ, ನೀವು ಬಿಲ್ ಕೊಡಿ ಅಂತ ಹೇಳಿ ನಾವೆಲ್ಲಾ ಸಂಘಟನೆ ಕಬ್ಬು ಬೆಳೆಗಾರರು ಎಲ್ಲ ಹಿರಿಯ ಅಣ್ತಮ್ಮಂದ್ರು ಹೋರಾಟ ನಡೆಸತ್ತಾರ. ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಸೇತುವೆ ಟೈಪ್ ಕೆಲಸ ಮಾಡ್ಬೇಕಾಗೈತಿ. ಈ ವೇದಿಕೆ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾನು. ಏನಂತ ಹೇಳ್ತಂದ್ರ, ಕರ್ನಾಟಕ ರಾಜ್ಯದ ಜನರಿಗೆ ಅಕ್ಕಿ ಕೊಟ್ಟ ಅನ್ನರಾಮಯ್ಯ ಆಗೇದಿ, ರೈತರಿಗೆ ಸಹಾಯಧನ ಕೊಟ್ಟ ರೈತ ರಾಮಯ್ಯ ಅನಿಸ್ಕೋ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ANNADATA NEWS KANNADA channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.